ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕತ್ತಲ್ ರಾತ್ರಿ ದಿನ ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ಸಕ್ರೆ ವಹಿಸ್ಕೊಂಬಂದ್ವಲ್ವ ದೇವರಿಗೆ, ಆ ಒಂದು ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಗುಡಿಗೆ ಹೋಗಬೇಕಾದ್ರೆ ಹತ್ತತ್ರ ಟೈಮ್ ಬಂದು 7:30 ಆಗಿತ್ತು. ಮಾಮಾರವರು ಹೊಲದಿಂದ ಬಂದಿದ್ದಾದಮೇಲೆ ಅಷ್ಟು ಸೇರಿ ಹೋಗ್ತಾ ಇದ್ದೀವಿ ಗುಡಿಗೆ. ಲಾಸ್ಟ್ ಇಯರ್ ಅಂದರೆ 2024ರಲ್ಲಿ ನಾನು ರಾಯನನ್ ಪ್ರೆಗ್ನೆನ್ಸಿ ಇದ್ನಲ್ವ, ಆಲ್ಮೋಸ್ಟ್ ಅವಾಗ 8 ಮಂತ್ಸ್ ಕಂಪ್ಲೀಟಾಗಿ 9th month start ಆಗಿತ್ತು. ಆ ಟೈಮಲ್ಲಿ ಸ್ಕ್ಯಾನಿಂಗಿಗೆ ಹೋಗಿದ್ವಿ. ಆವಾಗ ಡಾಕ್ಟ್ರ್ ಏನು ಹೇಳಿದರು ಅಂದರೆ, ಬೇಬಿ ವೇಟು ಭಾಳ ಕಡಿಮೆ ಐತಿ, ಹಾಗಾಗಿ ಕೆಲವೊಬ್ಬರಿಗೆ 8 ಮಂತ್ಸ್ ಕಂಪ್ಲೀಟಾಗಿ 9 ಮಂತ್ಸ್ ಸ್ಟಾರ್ಟಿಂಗಲ್ಲೇ ಡಿಲಿವರಿ ಆಗುತ್ತಾ, ಹಾಗಾದರೆ ಪ್ರಾಬ್ಲಮ್ಮು ಇಲ್ಲ. ಕೆಲವೊಬ್ಬರಿಗೆ 9 ಮಂತ್ಸ್ ನಿಯರ್ ಕಂಪ್ಲೀಟ್ ಆಗೋವರೆಗೂ ಡಿಲಿವರಿ ಆಗಂಗಿಲ್ಲ, ಹಾಗಾದರೆ ಸ್ವಲ್ಪ ಬೆಟ್ರ್ ಆಗುತ್ತಾ ಬೇಬಿ ವೇಟ್ ಅಂತ ಹೇಳಿದರು. ರಿಪೋರ್ಟಲ್ಲಿ 1 kg 800 gram ಇತ್ತು ಆ ಟೈಮಲ್ಲಿ. ಅಂದರೆ ನಾವು ಸ್ಕ್ಯಾನಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ವಲ್ವ, ಅದ್ರ ಇವತ್ತಿನಂಗೆ ನಾನು ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದರೆ ನಾಳೆ ಹಂಗೇನೆ ಕತ್ತಲು ರಾತ್ರಿ ಇತ್ತು. ಹಾಗಾಗಿ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೆ, ಬೇಬಿ ಎಲ್ಲ ವೇಟ್ ಚೆನ್ನಾಗಾಗ್ಲಪ್ಪ, ಡಿಲಿವರಿ ಎಲ್ಲ ಚೆನ್ನಾಗಾಗಲಿ, ಪಾಪು ವೇಟನ್ನು ಚೆನ್ನಾಗಾಗಲಿ, ಅವ್ನು ಎಷ್ಟು ಕೆಜಿ ಇರ್ತಾನೋ ಅಷ್ಟು ಕೆಜಿ ನಾನು ಸಕ್ಕರೆ ಕೊಡ್ತೀನಿ ಅಂತೇಳಿ ನಾನು ಅಂದ್ಕೊಂಡಿದ್ದೆ, ಅಂದ್ಕೊಂಡಿದ್ರು. ಹಾಗಾಗಿ ಇವಾಗ ರಾಯು ಹುಟ್ಟಿದಾಗ 2 kg 800 gram ಇದ್ನಲ್ವ, ಹಾಗಾಗಿ ಇವಾಗ
ರಾಯು ಎಷ್ಟು ಕೆಜಿ ಇದ್ನೋ ಹುಟ್ಟಿದಾಗ ಅಷ್ಟು ಕೆಜಿ ಇವಾಗ ದೇವರಿಗೆ ವಹಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಸೇರಿ ಒಟ್ಟಿಗೆ ಬಂದಿದ್ದೀವಿ. ಪ್ರತಿ ವರ್ಷವೂ ಹಾಗೆ ಎಲ್ಲರೂ ಸೇರಿನೇ ಬರ್ತೀವಿ ಗುಡಿಗೆ. ನಾನು ನಿಜ ಹೇಳ್ಬೇಕಂದ್ರೆ ಡಿಲಿವರಿ ಆದ ತಕ್ಷಣ ಯಾವ ಪಾಪು ಅಂತಲೂ ಕೇಳಿಲ್ಲ ಫ್ರೆಂಡ್ಸ, ಬೇಬಿ ವೇಟ್ ಎಷ್ಟೈತೆ ಅಂತಲೇ ಕೇಳಿ ನೋಡಿರಿ. ಹಾಗಾಗಿ ದೇವರೆಲ್ಲ ಚೆನ್ನಾಗಿ ಮಾಡಿದ್ನ ಅಂತೇಳಿ ಇವಾಗ ನೆಕ್ಸ್ಟ್ ಬರೋ ವರ್ಷ ಅನ್ನತ್ಲೇ ನಾನು ಕೊಡಿಸ್ತೀನಿ ಸಕ್ಕರೆ ಅಂತ ಅಂದ್ಕೊಂಡಿದ್ನಿ. ಅವು ಎಷ್ಟು ಕೆಜಿ ಅದನ್ನು ಅಷ್ಟು ಕೆಜಿ. ಹಾಗಾಗಿ ಈ ಸರಿ ತೊಗೊಂಡೋಗಿ ದೇವರಿಗೆ ಮುಟ್ಟಿಸ್ತಿದ್ದೀವಿ. ಮತ್ತು ಹರ್ಷ ಹುಟ್ಟಿದಾಗೂ ಫ್ರೆಂಡ್ಸ, ಅವ್ನು ಎಷ್ಟು ಕೆಜಿ ಅದನ್ನು ಅಷ್ಟು ಕೆಜಿ ಸಕ್ಕರೆನ ವಹಿಸಿದ್ವಿ ದೇವರಿಗೆ. ಮತ್ತು ಗಗನಿಗೂ ನಾನೇ ಅಂದ್ಕೊಂಡಿದ್ನೆ ಕೊಡಿಸ್ತೀನಿ ಅಂತೇಳಿ, ಗಗನಂದೂ ಮುಟ್ಸಿದ್ವಿ ರೀ ಈ ಸರಿ. ಮತ್ತು ರಾಯು ಹುಟ್ಟಿದ್ನಲ್ರಿ, ಹಾಗಾಗಿ ರಾಯುಂದೂ ಇವಾಗ ದೇವರಿಗೆ ಮುಟ್ಟಿಸ್ತಿದ್ದೀವಿ. ತುಂಬಾ ರಶ್ ಇತ್ತು ನಾವು ಹೋದ ಟೈಮ್ನಲ್ಲಿ. ಆಲ್ಮೋಸ್ಟ್ ರಾತ್ರಿನೇ ಸಕ್ಕರೆ ವಹಿಸ್ತಾರೆ, ಹಾಗಾಗಿ ನಾವು ಹೋದ ಟೈಮ್ನಾಗಂತೂ ಭಾಳ ರಶ್ ಇತ್ತು. ಇವಾಗ ಸಕ್ಕರೆ ಕೊಡಕತ್ತಾರೆ ನೋಡ್ರಿ ಇವಾಗ ಕಾಕರು. ನಾವು ಹೋಗಿದ್ದಲ್ರಿ ಅದ ಟೈಮ್ನಾಗನ ಭಾಳ ಅಂದ್ರೆ ಭಾಳ ರಶ್ ಇತ್ತು ರೀ. ಆ ಕಡೆ ಮುಂದ್ಗಡೆ ಸ್ವಲ್ಪ ಕಾಲಿಡೋಕ್ಕೂ ಸಂದಿದ್ದಿಲ್ಲ, ಆ ಥರ ರಶ್ ಇತ್ತು. ಹಾಗಾಗಿ ಮುಂದೆ ಸ್ವಲ್ಪ ಕಾಕರು ಮತ್ತು ಆಂಟಿ ಮುಂದ್ಗಡೆ ನಿಂತಿದ್ರು, ಅವರಿಂದ ಅಲ್ಲೇ ನಿಂತ್ಕೊಂಡು ಅಲ್ಲೇ ಸಾಮಾಡ್ಕೊಂಡು ಬಂದ್ವಿ. ಇದನ್ನೆಲ್ಲ ಮಾಮಾರು ವೀಡಿಯೋ ಕ್ಯಾಪ್ಚರ್ ಮಾಡಿದರು, ಸ್ವಲ್ಪ ಫೋನ್ ಮ್ಯಾಲೆ ಹಿಡ್ಕೊಂಡು ಅವರೇ ಕ್ಯಾಪ್ಚರ್ ಮಾಡಿದರು ನೋಡಿರಿ. ದೇವರೆಲ್ಲನೂ ಕುಂತವು ನೋಡಿರಿ. ನಾವು ಹೋಗಿದ್ದು ಕತ್ತಲು ರಾತ್ರಿ ದಿನ ಅಲ್ರಿ. ಮತ್ತು ನೆಕ್ಸ್ಟು ಮರುದಿನ ಹೋಳಿಗೆ ಹೋಗ್ತಾವಲ್ರಿ ದೇವರು, ಆವಾಗ ನಾನು ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ, ಮತ್ತು ನಾಳೆ ನಾನು ವೀಡಿಯೋ ಕಂಟಿನ್ಯೂ ಮಾಡಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಧ್ಯಾಹ್ನದ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಅಂಟಿ ಮನೆಯಲ್ಲಿ ನಾನ್ ವೆಜ್ ಮಾಡ್ತಿದ್ದೀವಿ. ನಮ್ಮ ಮನೇಲಿ ಮಾಡೋಂಗಿಲ್ಲ, ಹಾಗಾಗಿ ಇವತ್ತು ಮಟನ್ ಮಾಡ್ತಿದ್ದೀವಿ. ಆಲ್ರೆಡಿ ಏನೇನು ಬೇಕು ಎಲ್ಲನೂ ರೆಡಿ ಮಾಡ್ಕೊಳಕತ್ತಾರ ಹೆಚ್ಚ. ಬನ್ನಿರಿ, ಒಳಗೆ ಹೋಗೋಣ. ನೋಡ್ರಿ, ಮಟನ್ಗೆ ಏನೇನು ಬೇಕು ಎಲ್ಲ ಹೆಚ್ಚ ರೆಡಿ ಮಾಡ್ಕೊಂಡಾರ ಅಂಟಿ. ನೋಡಿ ನೋಡಿ, ಈ ಕಡೆ ಇನ್ನು ಮಿಕ್ಸಿಗೆ ಹಾಕ್ಬೇಕು ಇವಾಗ. ನಮ್ಮ ಕಾಕ ಏನೋ ಮಾಡಕ್ಕಂತಾರ. ಏನು ಮಾಡಕ್ಕುಂತಿ ಕಾಕ?
ಇದ ಸೊಂಗಟಿ ಸೊಂಗಟಿ.
ಹ್ಞೂ. ಅಷ್ಟು ಯಾರಿಗೆ ಆಕತಿ?
ಅದು ಅಷ್ಟ ಎಲ್ಲರಿಗೂ ಆಗುತ್ತದ. ನಮ್ಮ ಕೈಯಿಂದ ಎಲ್ಲ ಅಂಬುರ್ತದ ಕೈ ನಮ್ಗೆ.
ಅಬಾ ಬಾ. ನೋಡ್ರಿ, ಇಲ್ಲಿ ಸೊಂಟಿ ಮಾಡಕ್ಕುಂತ. ಸೊಂಟಿ ಸೊಂಟಿ.
ಸೊಂಗಟಿ ಸೊಂಗಟಿ ರೀ, ಸೊಂಗಟಿ ರೀ ಮೇಡಮ್ ಅದ.
ಸೊಂಟೆ.
ನಿನಗಂದಂಗ.
ಮಾಡು ಮಾಡು. ಉಪ್ಪು ಹಾಕಿಲ್ ಕಾಕ?
ಅವು ಪಾಕಿ ಮೇಡಮ್.
ಅಬಾ ಬಾ. ನಾನು ಲಾಸ್ಟ್ ಸ್ಟಾರ್ಟ್ ಮಾಡೀನಿ ಅಂತೇಳಿ ಮೇಡಮರ್ ಅಂತೇಳಿ ರೆಸ್ಪೆಕ್ಟ್ ಕೊಡಕ್ಕೆ ಕುಂತಾರೆ ನೋಡ್ರಿ ನಮ್ಮ ಕಾಕ.
ನಾನು ನಿಮಗೆ ಅಂದಿಲ್ಲ, ಅವ್ರ ಹಿಡಿಯೋದಾರ ನೋಡಿ.
ಯಾರಿಗೆ? ವಿವರ್ಸಿಗಂದು ಏನು ನನಗಂದಿ ಕಾಕ?
ಏ, ಇಡೇ ಮಾಡೋರಿಗೆ ಮೇಡಮ್ ಅವ್ರ ನೋಡ್ರಿ ಮೇಡಮ್.
ಏಯ್, thank you, thank you. ನನಗೆ ಅಂದಿದ್ದು ನೋಡವು. ನಮ್ಮ ಅಂಟಿ ನೋಡ್ರಿ, ಇಲ್ಲಿ ಒಲಿ ಹಚ್ಚ ಕುಂತಾರ. ಏನು ಮಾಡ್ತಿ ಅಂಟಿಗ? ಅನ್ನಕ್ಕೆ ಇಡ್ತೀಯಾ? ನಮ್ಮ ಕಾಕಾಗೂ ನಿನಗೆ ಎಷ್ಟು ಡಿಫ್ರೆನ್ಸ್ ಐತೆ ನೋಡಿ ಅಂಟಿ. ನಮ್ಮ ಕಾಕ ಸೊಂಟಿ ಮಾಡಕ್ಕೆ ಕುಂತಾನ, ನೀ ಅನ್ನ ಮಾಡಕ್ಕುಂತಿ. ಹೆಲ್ತಿಗೆ ಯಾವ್ದು ಒಳ್ಳೇದು? ಮತ್ತು ನೋಡಿ, ನಮ್ಮ ಕಾಕ ಸೊಂಟಿ ಮಾಡಕ್ಕೆ ಕುಂತಾನಿಲ್ಲ. ಏಯ್, ಯಾ ಶುಗರ್ ಇಲ್ಲ ಏನಿಲ್ಲ, ಯಂಗ್ ಸ್ಟಾರ್ ನಮ್ಮ ಕಾಕ.
ಶುಗರ್ ಐತಿ, ಸೊಂಡಿ ಮಾಡ್ಕೊತಾನೆ. ನನಗೆ ಶುಗರ್ ಇಲ್ಲ, ಅನ್ನ.
ಬಾ ಬಾ ಮಾಡ್ತೀವಿ. ಹಿಂದಕ್ಕಿಡು ಅಂಟಿ ಇಳ್ಗಿ ನನ್ನ. ಇನ್ನು ಮಟನ್ ತೊಗೊಂಬಂದಿಲ್ರಿ. ಹೊಲ್ದಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಕಟ್ ಗಿಟ್ ಎಲ್ಲ ಮಾಡ್ಕೊಂಡು ತೊಗೊಂಬರ್ತಾರೆ ಮಾಮಾರು. ಅವ್ರು ಬರೋಷ್ಟರಲ್ಲಿ ರೈಸು ರೊಟ್ಟಿ ಎಲ್ಲ ರೆಡಿ ಮಾಡ್ಕೊತೀವಿ. ಅವ್ರು ಬಂದ ತಕ್ಷಣ ಮಟನ್ ಮಾಡೋದು. ಮತ್ತು ಇನ್ನು ಇದನ್ನ ಇವಾಗ ಮಿಕ್ಸಿಗೆ ಹಾಕಿ ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ಬಂದ ತಕ್ಷಣ ಸಾಂಬಾರು ಮಾಡೋದಲ್ಲ ಆಂಟಿ? ಬರ್ರಿ, ಮಟನ್ ಎಲ್ಲ ತೊಗೊಂಬಂದಿದ್ದಾದಮೇಲೆ ಮತ್ತು ಇದನ್ನು ಮಿಕ್ಸಿಗೆಲ್ಲ ಹಾಕಿದ ಮೇಲೆ ಮತ್ತೆ ನೆಕ್ಸ್ಟ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿರಿ, ಒಲೆ ಹಚ್ಚೋದು ಭಾಳ ಕಡಿಮೆ ಅಂಟಿ. ಈ ಕಾಕನ ಕೆಲಸದ್ದು ಸಾಮಾನಿದ್ವು, ಇದ್ರಾಗ ಒಂದೆರಡು ಕಟ್ಗೆ ತಂಬ ಅಂದಾರ. ಬರ್ರಿ, ಒಳಗೆ ಹೋಗಮ್ಮ. ತಗಮ್ಮ.
ನೋಡಲ್ಲಿ.
ಹ್ಞೂ.
ನಮ್ಮ ಅಂಟಿಯಾರು.
ಅದೇ ನುಚ್ಚು ನುಚ್ಚು ಸತ್ಯ.
ನೋಡಿ ಫ್ರೆಂಡ್ಸ, ಇವಾಗ ಆಲ್ರೆಡಿ ಸ್ಕೂಲ್ ಬಿಟ್ಟೈತಿ. ಕಿಶೋರ್ ಬಂದಾನ. ಬಂದ್ಗಟ್ಲೆ ಟ್ಯೂಷನ್ಗೆ ಹೋಗತ್ತನ. ಇದ ಕೆಲಸ ನೋಡ್ರಿ ಇಂದಾಗ. ನೀನಲ್ಲ, ಮಾಮನ್ ತರ್ಸಕತ್ತೀನಿ ನೋಡ್ರಿ. ಆರಾಮ್ ಮಕ್ಕಂಡು ಫೋನ್ ನೋಡಿ ಆಮೇಲೆ ಹೊಕ್ಕನ್ ನೋಡ್ರಿ ಟ್ಯೂಷನ್ಗೆ. ಇವತ್ತು ದೇವ್ರ ಒಳಗೆ ಓಕೆ ಓಕೆನಿಲ್ಲ ಟ್ಯೂಷನ್ಗೆ?
ಇವತ್ತು ಹೋಗ್ಕನಂತ್ರಿ. ಅಡುಗೆ ಆಲ್ರೆಡಿ ಇನ್ನೇನು ಆಲ್ರೆಡಿ ಇವಾಗ ರೈಸು, ರೊಟ್ಟಿ, ಚಪಾತಿ ಎರಡು ಮಾಡೀವ್ರಿ. ಮಟನ್ ಒಂದು ಮಾಡಿಬಿಟ್ರೆ ಆತು. ಇವಾಗ ಒಲೆ ಮೇಲೇನೋ ಇಟ್ಟಾರ್ರಿ ಆಂಟಿ, ಮಾಡ್ಬೇಕು ಇವಾಗ. ಮಾಮರು ಆಲ್ರೆಡಿ ಬಂದು ಕೊಟ್ಟು ಹೋಗ್ಯಾರ. ಕುಕ್ಕರ್ನಾಗ ಕುದಿಯಕ್ಕೆ ಇಟ್ಟಾರ. ಕುಕ್ಕರ್ನಾಗ ಕುದಿಯಕ್ಕೆ ಇಟ್ರೆ ಬೇಗ ಕುದಿತೈತಿ, ಹಾಗಾಗಿ ಇಟ್ಟಾರ ಇವಾಗ. ಆಂಟಿ ಹೊರಗಡೆದು ಸಂಜೆ ಆಯ್ತಲ್ಲ, ಹಂಗಾಗಿ ಕಸ ಗುಡ್ಸಕತ್ತಾರ. ಒಳಗಲ್ದು ಇನ್ನೂ ಕಸ ಗುಡ್ಸಿಲ್ಲ, ಅಂದ್ರೆ ಇನ್ನೂ ಸ್ವಲ್ಪ ರೆಡಿ ಮಾಡೋದಿತ್ತು. ಬೆಳ್ಳುಳ್ಳಿ ಅದೆಲ್ಲ ಸುಲಿಯಾಕತ್ತಿದ್ನಿ, ಹಂಗಾಗಿ ಒಳಗಡೆ ಏನೂ ಕಸ ಗುಡ್ಸಿಲ್ಲ. ಹೊರಗಡೆ ಒಳಗೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಹೊರಗಡೆ ಕಸ ಅಂದ್ ಬರ್ತೀನಿ ಅಂತೇಳಿ ಹೋಗ್ಯಾರ. ನಿದ್ದೆ ಬಂದೈತೆ ನೋಡ್ರಿ ನಮ್ಮ ಗುಂಡುಗ. ಅಲ್ಲಿ ನನ್ನ ಜೊತೆಗೆ ಅಂದರೆ ನಾನು ಪಕ್ಕನೇ ಮಲ್ಕೊಂಡ್ರೆ ಒಂದೆರಡು ತಾಸಾದರೂ ನಿದ್ದೆ ಮಾಡ್ತಾನೆ ರೀ. ನಾ ಎದ್ದ ತಕ್ಷಣ ಎದ್ದು ಬಿಡ್ತಾನೆ. ಇವತ್ತು ಹಂಗೂ ಹಿಂಗೂ ಮಾಡಿ ಮಲಗಿಸಿ ಬಂದಿದ್ದೆ ನಾನು. ಆಂಟಿ ಮನೆಗೆ ಬಂದು ಒಂದು ಅರ್ಧ ತಾಸು ಆಗಿದ್ದಿಲ್ಲ, ಎದ್ದು ಬಿಟ್ಟಿದ್ದು ನೋಡಿರಿ. ಹಾಗಾಗಿ ಮತ್ತೆ ಇವಾಗ ತಂಗಿ ಇಲ್ಲೇ ಬಂದು ಬಿಟ್ಟು ಹೋಗ್ಯಾಳ. ಗುಂಡ, ಕಿವಿ ಮುಟ್ಬೇಡ. ಇವು ರಿಂಗು ದೊಡ್ಡವಾಗ್ಬಿಟ್ಟವಲ್ರಿ. ರಾತ್ರಿ ಮಕ್ಕೊಂಡಾಗರ ನೋಡು ಹಿಂಗತೆ ಎತ್ಕೊಂಡಾಗ ನೋಡ್ರಿ ಕೈ ಹಾಕ್ತಾನ ತೆಗಿತಾನ. ನಾನು ಬೇರೆ ಇಟ್ಕೋಬೇಕಂತೀನಿ ರೀ, ಆದ್ರೆ ಭಾಳ ದಿನ ಆತಲ್ಲ ಇವ್ನ ಇಟ್ಕೊಂಡು ಅಡ್ಜಸ್ಟ್ ಆಗ್ಬಿಟ್ಟವ್ರಿ. ಬೇರೆ ಇಟ್ಕೋಬೇಕಂದ್ರೆ ಇವಾಗ ಗುಂಡು, ಮೊನ್ನೆ ಗುಂಡು ಡ್ರಾಪ್ಸ್ ಇಟ್ಕೊಂಡಿದ್ದೆ, ಡ್ರಾಪ್ಸನ್ನು ಹಂಗೆ ಹೇಳಕ್ಕೆ ಕುಂತ್ಬಿಟ್ಟೇನ್ರಿ. ಅದು ಬಿಟ್ಟರೆ ಮತ್ತು ಆರ್ಟಿಫಿಷಿಯಲ್ ಸ್ವಲ್ಪ ಫ್ಲವರಿನೂ ಈ ಥರ ಇಟ್ಕೊಳ್ಳೋಣ ಅಂತಿದ್ದೀನಿ. ಅಂದ್ರೆ ಅದು ಪಿರಿಕಿಯಿಂದ ಇರುತ್ತಲ್ರಿ, ಹಂಗಾಗಿ ಅದು ರಸ್ಸಿಗಾಗುತ್ತಾ ಬ್ಯಾಡ ಅಂತೇಳಿ ಗೋಲ್ಡ ಇಟ್ಕೊತೀನಿ ಯಾವಾಗ್ಲೂ. ಹಾಗಾಗಿ ನೋಡಬೇಕು, ಒಂದು ಸಣ್ಣ ಮಾಡ್ಸೋಣ ಅಂತಿದ್ದೀನಿ, ಏನಾಗುತ್ತೋ ಏನೋ ನೋಡಬೇಕಿನ್ನು. ನೋಡಿರಿ, ಯಾವಾಗಾರ ನೋಡಿದ್ರೆ ಕಿವಿಯನ್ ಮೇಲೆ ಕಣ್ಣು ರೀ ನನ್ನ ಮಗಗ. ಹಾಯ್ ಹಾಯ್. ಎಲ್ಲ ರೆಡಿಯಾಗಿಂದ ಉಣ್ಣಕ್ಕೆ ಬಂದ ನೋಡ್ರಿ ಈತ ನಮ್ಮ ಕಾಕ. ಇವಾಗ ದೇವ್ರೊಳಗೆ ಹೋದ್ವಿ ರೀ, ಹೋಗಿ ಬಂದ್ವಿ. ನಾನು ಅಲ್ಲಿ ಯಾವುದೂ ವೀಡಿಯೋ ಮಾಡ್ಕೊಳ್ಳಿಲ್ಲ, ಅಂದ್ರೆ ದೇವ್ರದ್ದೆಲ್ಲ ಮಾಡಿಕೊಂಡೆ ನಾನು. ರಾಯುನ ಎತ್ಕೊಂಡಿದ್ನಲ್ವ, ಹಂಗಾಗಿ ಲಾಗ್ ಏನೂ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಜಸ್ಟ್ ದೇವ್ರು ಹೋಗೋದನ್ನು ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಈ ವಿಡಿಯೋದಲ್ಲಿ ಹಂಗೆ ಶೇರ್ ಮಾಡ್ತೀನಿ. ಅಡುಗೆ ಎಲ್ಲ ಮಾಡಿ ಹೋಗಿದ್ವಿ. ಮಾಮನವರು ಹೊಲದಿಂದ ಬಂದಾರ ಇವಾಗ. ಊಟ ಮಾಡೋದು, ನಮ್ಮ ಮನೆಗೆ ಹೋಗೋದು ಅಷ್ಟೇ ನೋಡಿರಿ ಇವಾಗ.